ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ನವಂಬರ್ ಏನು KSET ಪರೀಕ್ಷೆ ಆಯಿತು, ಈ KSET ಪರೀಕ್ಷೆಯಲ್ಲಿ ಎಷ್ಟು ಜನರಿಗೆ ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಹೀಗಾಗಿ ವಿಡಿಯೋವನ್ನು ಎಂಡ್ವರೆಗೂ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ತಮಗೆಲ್ಲ ಗೊತ್ತಿದೆ, ನವಂಬರಲ್ಲಿ ಪರೀಕ್ಷೆ ಆಯಿತು. ಈ ನವಂಬರಲ್ಲಿ ಪರೀಕ್ಷೆ ಆದ ನಂತರ ರಿಸಲ್ಟನ್ನು ನೋಡ್ತಾರೆ ಅವರು. ರಿಸಲ್ಟನ್ನು ಅನೌನ್ಸ್ ಮಾಡಬೇಕಾಗಿತ್ತು ಅಂದರೆ ಅವರು 6% ಕ್ರೈಟೀರಿಯಾದಡಿಯಲ್ಲಿ ಏನು ಮಾಡಬೇಕಾಗುತ್ತೆ, ಅರ್ಹತೆಯನ್ನು ಕೊಡಬೇಕಾಗುತ್ತೆ. ಅಂದರೆ 100 ಜನ ಅಭ್ಯರ್ಥಿಗಳಲ್ಲಿ 6 ಜನರಿಗೆ ಮಾತ್ರ KSET ಅವಾರ್ಡನ್ನು ಮಾಡ್ತಾ ಬರ್ತಾರೆ. ಓಕೆ, ಈ 6 ಜನರನ್ನು ಸೆಲೆಕ್ಟ್ ಮಾಡಬೇಕಾಗಿತ್ತು ಅಂದರೆ ಇಲ್ಲಿ ಸಬ್ಜೆಕ್ಟ್ ಆಗಿರ್ಬೋದು, ಕೆಟಗರಿ ಆಗಿರ್ಬೋದು, ಎಲ್ಲವನ್ನು ಗಮನದಲ್ಲಿ ಇಟ್ಕೊಳ್ತಾ ಬರ್ತಾರೆ. ಆದರೆ ಈ ವರ್ಷ ಈ 6 ಜನರು ಏನಿದ್ದಾರಲ್ಲ, ಅಂದರೆ ಟೋಟಲ್ ಆಗಿ ಅಂದರೆ ಒಂದು ನಂಬರು, ಈ ಟೋಟಲ್ ಆಗಿ 6% ಕ್ರೈಟೀರಿಯಾದಡಿಯಲ್ಲಿ ಎಷ್ಟು ಸಾವಿರ ಅಭ್ಯರ್ಥಿಗಳು ಸರ್ಟಿಫಿಕೇಟ್ಗೆ ಅರ್ಹತೆಯನ್ನು ಹೊಂದ್ತಾರೆ ಅನ್ನೋದನ್ನು ಸ್ಪಷ್ಟತೆಯನ್ನು ನೀಡ್ತಾ ಬರ್ತಂತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದಿನ ವರ್ಷ, ಓಕೆ, ಹಿಂದಿನ ವರ್ಷದ ಒಂದು ಪಿಕ್ಚರನ್ನು ನಿಮ್ಮ ಮುಂದಿಡ್ತೀನಿ, ಅದಾದಮೇಲೆ ಈ ವರ್ಷಕ್ಕೆ ಬರುತ್ತೆ ಅಂತ ನಿಮಗೆ ಸ್ಪಷ್ಟತೆ ಅನ್ನೋದು ಬರುತ್ತೆ. ಹಿಂದಿನ ವರ್ಷ ಏನಾಗಿತ್ತು ಅಂತಂದರೆ 6,600 ಅಭ್ಯರ್ಥಿಗಳಿಗೆ ಏನು ಮಾಡಿದರು, ಅರ್ಹತೆಯನ್ನು ಕೊಟ್ಟಿದ್ದರು. KSET ಫಲಿತಾಂಶದಲ್ಲಿ ಅರ್ಹತೆಯನ್ನು ಕೊಟ್ಟಿದ್ದರು. ಇಲ್ಲೇನಾಗುತ್ತೆ, ಸ್ಟೂಡೆಂಟ್ ಫೇವರ್ ಆಗಿ ಅವರು ಎಲಿಜಿಬಿಲಿಟಿಯನ್ನು ನೀಡ್ತಾ ಬರ್ತಾರೆ. ಹೋದ ವರ್ಷ 6,600 ಜನರು ಪಾಸಾಗಿದ್ದರು ಅಂತಂದರೆ ಅದರಲ್ಲಿ ಟೋಟಲ್ ಅರ್ಜಿ ಹಾಕಿದವರು ಎಷ್ಟಿದ್ದರು ಅಂತಂದರೆ 1,17,000 ಜನರಿದ್ದರು. ಇಲ್ಲಿ 1 ಲಕ್ಷಕ್ಕೆ 6,000 ಅಂತ ಹಿಡಿದ್ರು 6% ಕ್ರೈಟೀರಿಯಾದಲ್ಲಿ ಮತ್ತೊಂದು 600, ಒಂದು 900 ಜನಕ್ಕೆ ಅರ್ಹತೆ ಕೊಡಬೇಕಾಗಿತ್ತು. ಓಕೆ, 1,17,000 ಜನ ಅರ್ಜಿ ಹಾಕಿದರು ಅಂತಂದರೆ 6,900 ಜನರಿಗೆ ಎಲಿಜಿಬಿಲಿಟಿನ ಕೊಡಬೇಕಾಗಿತ್ತು. ಓಕೆ, ಇಲ್ಲಿ ಎಕ್ಸಾಮ್ ಅಟೆಂಡ್ ಆದಂಥವರು 95,000 ಜನ ಅಟೆಂಡ್ ಆಗಿದ್ದರು. ಅಂದರೆ ಇದನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ನಿಯರಾಗಿ 6,000. ಓಕೆ, ಹೀಗಾಗಿ ಇವರು ಸ್ಟೂಡೆಂಟ್ ಫೇವರನ್ನು ನೋಡ್ತಾ ವಿದ್ಯಾರ್ಥಿಗಳ ಒಂದು ದೃಷ್ಟಿಕೋನದಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಅರ್ಜಿಯನ್ನು ಹಾಕಿದಂಥ ಸಂಖ್ಯೆಯನ್ನು ಕನ್ಸಿಡರ್ ಮಾಡಿಕೊಂಡು ಅವರು 6,600 ಅಭ್ಯರ್ಥಿಗಳಿಗೆ ಎಲಿಜಿಬಿಲಿಟಿಯನ್ನು ಕೊಟ್ಟಿದ್ದರು. ಇದು ಹಿಂದಿನ ವರ್ಷ. ನಾವು ಇದನ್ನು ಗಮನದಲ್ಲಿಟ್ಕೊಂಡು ಈ ವರ್ಷ ಎಷ್ಟು ಜನರಿಗೆ ಎಲಿಜಿಬಿಲಿಟಿಯನ್ನು ಕೊಡಬಹುದು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಈ ವರ್ಷ ಅರ್ಜಿ ಹಾಕಿದವರ ಸಂಖ್ಯೆ ಎಷ್ಟಿದೆ ಅಂತಂದರೆ 1 ಲಕ್ಷ ಜನ ಅರ್ಜಿಯನ್ನು ಹಾಕಿದ್ದಾರೆ. ಅಂದರೆ 1 ಲಕ್ಷ ಜನ ಅಂತಂದರೆ ಮ್ಯಾಕ್ಸಿಮಮ್ 6,000 ಆಯಿತು. ಓಕೆ, ಅಂದರೆ 6,000ಕ್ಕಿಂತ ಹೆಚ್ಚಿಗಂತೂ ಯಾರಿಗೂ ಎಲಿಜಿಬಿಲಿಟಿಯನ್ನು ಕೊಡೋಕ್ಕೆ ಬರೋಂಗಿಲ್ಲ. 6,000 ಗರಿಷ್ಠ ಸಂಖ್ಯೆ ಆಯಿತು. ಈಗ ಕನಿಷ್ಠ ಸಂಖ್ಯೆ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಹಾಜರಾತಿ 84% ಅಂದರೆ 1 ಲಕ್ಷಕ್ಕೆ 84 ಅಂದರೆ 84,000 ಜನ ಇಲ್ಲಿ ಎಕ್ಸಾಮನ್ನು ಬರೆದಿದ್ದರು. 84,000 ಜನ ಅಂದರೆ ಆರೆಂಟ್ಲೆ 48. ಓಕೆ, 48 ಅಂದರೆ ನಿಯರಾಗಿ 5,000 ಅಭ್ಯರ್ಥಿಗಳು. ಅಂದರೆ ಈ ವರ್ಷ ಏನಾಗುತ್ತೆ ಅಂತಂದರೆ, ಈ ವರ್ಷ 1 ಲಕ್ಷ ಜನ ಅರ್ಜಿಯನ್ನು ಹಾಕಿದ್ದಾರೆ. ಹಾಜರಾದವರು 84%. ಅಂದರೆ 1 ಲಕ್ಷಕ್ಕೆ 6,000 ಜನರಿಗೆ ಅವ್ರು ಏನು ಮಾಡ್ಬೋದು? ಅರ್ಹತೆಯನ್ನು ಕನ್ಸಿಡರ್ ಮಾಡ್ಬೋದು ಮ್ಯಾಕ್ಸಿಮಮ್. ಮಿನಿಮಮ್ ಅಂತಂದರೆ 84% ಅಂತಂದರೆ ಐದು ಆರು ಎಂಟ್ಲೆ 48, ಅಂದರೆ 5,000 ಜನ. ಅಂದರೆ ಈ ಒಂದು ಮಧ್ಯದಲ್ಲಿ, ಓಕೆ, 5,000ದಿಂದ 6,000ದ ಮಧ್ಯದಲ್ಲೇ ಏನು ಮಾಡ್ಬೋದು? ಅರ್ಹತೆಯನ್ನು ಕೊಡ್ಬೋದು. ಅಂದರೆ ಇಷ್ಟೇ ಜನರಿಗೆ, 6,000ಕ್ಕಿಂತ ಹೆಚ್ಚು ಕೊಡೋಂಗಿಲ್ಲ, 5,000ಕ್ಕಿಂತ ಕಡಿಮೆ ಅಭ್ಯರ್ಥಿಗಳಿಗೆ ಅರ್ಹತೆಯನ್ನು ಕೊಡೋದಿಲ್ಲ. ಟೋಟಲ್ ಆಗಿ 5,500 ಕೊಡ್ಬೋದು, 5,800 ಕೊಡ್ಬೋದು, 5,700 ಕೊಡ್ಬೋದು, 5,100 ಕೊಡ್ಬೋದು, 5,900 ಕೊಡ್ಬೋದು, 6,000 ಕೊಡ್ಬೋದು. ಅಂದರೆ ಇಷ್ಟು ನಂಬರ್ ಒಳಗಡೆ ಅಭ್ಯರ್ಥಿಗಳು ಈ ವರ್ಷ ಕ್ವಾಲಿಫೈ ಆಗ್ತಾರೆ. Okay, thank you.